ೇರಿದ್ದಾರೆ ನಮಗೆ ಬೇಕಾಗಿದ್ದಾರೆ ಅವ್ರಿಗೊಂದು ಎಮ್ ಎಲ್ ಸಿ ಸ್ಥಾನ ಕೊಡಬೇಕು ಅಂತ ನಾವೆಲ್ಲರೂ ಎರಡು ಜಿಲ್ಲೆಯ ಎಲ್ಲ ಶಾಸಕರು ಹೋಗಿ ಮಾನ್ಯ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕು ಸಾಹೇಬ್ರನ್ನ ಹಾಗೂ ಸಿದ್ದರಾಮಯ್ಯ ಅವ್ರನ್ನ ಇಬ್ಬರು ಮೀಟ್ ಮಾಡಿ ಕೇಳ್ಕೊಂಡು ಬಂದ್ವಿ ಇಲ್ಲ ಇಲ್ಲ ಇವಾಗ ಗೌಡ್ರು ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟು ಎಲಿಜಿಬಲ್ ಫಾರ್ ನ ಎಮ್ ಎಲ್ ಸಿ ಆಗ್ಬೋದು ಮಂತ್ರಿ ಆಗ್ಬೋದು ಎಮ್ ಎಲ್ ಎ ಆಗ್ಬೋದು ಎಲ್ಲದಕ್ಕೂ ಎಲಿಜಿಬಲ್ ಇರೋರು ಶ್ರೀನಿವಾಸ್ ಗೌಡರು ಅದರಲ್ಲಿ ಏನು ಏನಿಲ್ಲ ಆದರೆ ಇವಾಗ ನಾವೆಲ್ಲ ಹೋಗಿ ಏನಂದರೆ ರಮೇಶ್ ಕುಮಾರ್ ಅವ್ರಗೋಸ್ಕರ ನಾವು ಕೇಳಿರೋದು ನಿಜ ರ ಶ್ರೀನಿವಾಸ್ ಗೌಡ್ರು ಹಂಡ್ರೆಡ್ ಪರ್ಸೆಂಟ್ ಎಲಿಜಿಬಲ್ ಅವರು ಅದರಲ್ಲೇ ಡೌಟೇ ಏನಿಲ್ಲ ಅವರೆಲ್ಲ ಸೀನಿಯರ್ಸ್ ಅವರೆಲ್ಲ ಅನುಭವಸ್ಥರು ಸೀನಿಯರ್ಸು ನಾವೆಲ್ಲ ಈ ಎಲೆಕ್ಷನ್ಸಲ್ಲಿ ಕಷ್ಟಪಡ್ಬೋದು ಓಡಾಡೋದು ಅವರು ಅವರು ಓಡಾಡೋದಕ್ಕಿಂತ ಕೂತ್ಕೊಂಡು ಕೆಲಸ ಮಾಡುವಂಥ ಜಾಗ ಕೊಡಬೇಕು ಅವ್ರ ಅವ್ರಿಗೆ ಬುದ್ಧಿವಂತರು ಅವರೆಲ್ಲ ಅದರಿಂದ ರಮೇಶ್ ಕುಮಾರ್ ಅವ್ರಿಗೆ ಕೇಳಿದ್ದೀವಿ ಹೋಗು ಸದ್ಯಕ್ಕೆ ಹೌದು ಗೌಡ್ರು ಮಾಡಿದ್ರು ನಾವೆಲ್ಲ ಸ್ವಾಗತ ಗೌಡ್ರು ಮಾಡಿದ್ರು ನಾವೆಲ್ಲ ಸ್ವಾಗತ ನಾವು ವಿರೋಧ ಇಲ್ಲ ಗೌಡ್ರು ನಮಗೆಲ್ಲ ಎಲೆಕ್ಷನ್ ಮಾಡಿಲ್ವಾ ನಮ್ಗೆ ಓಟ್ ಹಾಕಿಲ್ವ ಅವರು ಅವ್ರಿಗೆ ನಾವು ಮಾಡಬೇಕಲ್ಲ ಅವ್ರು ಹೇಳಿದ್ರೆ ಅವ್ರಿಗೂ ಸಪೋರ್ಟೇ ನಾವು ಅದರಲ್ಲೇನು ಡೌಟೇ ಏನೂ ಇಲ್ಲ ಇಬ್ಬರಿಗೂ ಕೊಡಿ ಅಂತ ಕೇಳ್ತೀವಿ ಎರಡು ಎಮ್ ಎಲ್ ಸಿ ಸ್ಥಾನ ಕೊಡಿದ್ದು ಕೇಳ್ತೀವಿ ಇಲ್ಲ ನಾವು ಹೈಕಮಾಂಡಲ್ಲಿ ಚರ್ಚೆ ಮಾಡಿ ತಿಳಿಸ್ತೀವಿ ಅಂತ ಹೇಳಿದರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಕೇಳೋದು ನಮ್ಮ ಜವಾಬ್ದಾರಿ ಕೇಳಿದ್ದೀವಿ ಮಾಡೋದು ಬಿಡೋದು ಹೈಕಮಾಂಡ್ಗೆ ಸಂಬಂಧಪಟ್ಟ ಎಮ್ ಎಲ್ ಸೆಲೆಕ್ಷನ್ ತಯಾರಿ ಎಮ್ ಎಲ್ ಸೆಲೆಕ್ಷನ್ ತಯಾರಿ ಚೆನ್ನಾಗಿ ನಡೀತಾ ಇದೆ ಚೆನ್ನಾಗಿ ಪ್ರಚಾರವನ್ನು ಮಾಡ್ತಾ ಇದ್ದೀವಿ ಎಲ್ಲ ಕಾಲೇಜುಗಳಿಗೆಲ್ಲೂ ಹೋಗಿ ಶಿಕ್ಷಕರನ್ನೆಲ್ಲನು ಟೀಚರ್ನ ಎಲ್ಲರೂ ಕೇಳ್ತಾ ಇದ್ದೀವಿ ಎಲ್ಲ ವೋಟ್ ಹಾಕಿ ಅಂತ ಕೇಳ್ತಾ ಇದ್ದೀವಿ ಅವ್ರು ವೋಟ್ ಹಾಕೋದು ನೋಡೋಕ್ಕಾಗುತ್ತಾ ಏನಿಲ್ಲ ಆದರೂ ನಮ್ಮ ಜವಾಬ್ದಾರಿ ಕೇಳುವಂಥ ಜವಾಬ್ದಾರಿ ನಾವು ಕೇಳ್ತಾ ಇದ್ದೀವಿ